ಸೆಪ್ಟೆಂ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಪ್ರತಿ ವರ್ಷ ಪೌರಕಾರ್ಮಿಕರ ದಿನಾಚರಣೆ ಆದೇ ಆಚರಿಸಬೇಕಂತ ಗೌರವಾನ್ವಿತ ಸರ್ಕಾರ ಆದೇಶ ಮಾಡಿದೆ. ಅದರ ಪ್ರಕಾರ ಈ ಹಿಂದೆಯಿಂದಲೂ ಮತ್ತು ಇವತ್ತಿನ ದಿನದಂದು ಕೂಡ ಪೌರಕಾರ್ಮಿಕರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ಲ ಪೌರಕಾರ್ಮಿಕರಿಗೂ ಪೌರಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರೋಕ್ಕೆ ಇಚ್ಛೆಪಡ್ತೀನಿ. ವೇದಿಕೆ ಮೇಲೆ ಇರುವ ಕಿರಿಯ ಅಭಿಯಂತರರ ಅಶ್ವಿನಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಸೇನಾನಿಗಳಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಅವರು ಸ್ವ ನಗರತೆ ನಗರದ ಸ್ವಚ್ಛತೆ ಜೊತೆಗೆ ತಮ್ಮ ವೈಯಕ್ತಿಕ ಸ್ವಚ್ಛತೆ ಹಾಗೂ ಮತ್ತು ಆರೋಗ್ಯದ ಕಡೆಗೆ ಗಮನವನ್ನು ವಹಿಸಬೇಕು. ನಾವು ಹಲವಾರು ನೋಡ್ತಾ ಇದ್ದೀವಿ, ಪೌರಕಾರ್ಮಿಕರು ನಗರದ ಸ್ವಚ್ಛತೆಯಲ್ಲಿ ಗಮನ ಹರಿಸ್ತಾ ಅವರ ವೈಯಕ್ತಿಕ ಆರೋಗ್ಯ ಬಗ್ಗೆ ಮತ್ತು ಸ್ವಚ್ಛತೆ ಬಗ್ಗೆ ಗಮನ ಹರಿಸೋದು ಸ್ವಲ್ಪ ಕಮ್ಮಿ ಆಗಿದೆ. ಅದರ ಬಗ್ಗೆ ಎಲ್ಲರೂ ಗೌರವ ಸ್ವಲ್ಪ ಗಮನ ಹರಿಸಿ ಅವರ ವೈಯಕ್ತಿಕ ಆರೋಗ್ಯ ಬಗ್ಗೆ ನಿಗಾವಹಿಸಿ, ಯಾಕಂದರೆ ಅವ್ರಿಗೂ ಕೂಡ ಸಂಸಾರ ಎಲ್ಲ ಅವರು ನಂಬಿಕೊಂಡಿರುವ ಫ್ಯಾಮಿಲಿ ಎಲ್ಲ ಇದೆ.
ಅಶೋಕ್
ಅಶೋಕ್ ಇಲ್ಲಿಯಾ?
ರಿಂಗಿತ ವಿಕೆ ಮಹಿಳೆಯರ ವಿಭಾಗ ಪ್ರಥಮ ಆದವರ ವಿವರ. ಆ, ಮೊದಲಿಗೆ ನೂರು ಮೀಟರ್ ಓಟ ಪ್ರಥಮ ಸಂದೇಶ್, ದ್ವಿತೀಯ ಶರತ್, ದ್ವಿತೀಯ ಶರತ್.
ಒಳಗೆ ಬರ್ಲಿಕ್ಕಿಲ್ಲ, ಬರ್ತಾ ಇರ್ಲಿಲ್ಲ, ಅಷ್ಟು ಹೆದರಿಕೆ ಇತ್ತು ಅವರಿಗೆ. ಒಂದು ಆ ಆಫೀಸರ್ಸ್ಗಳಲ್ಲಿ ಮಾತಾಡುವಾಗಿಲ್ಲ, ಮಾತಾಡ್ತಾ ಇರ್ಲಿಲ್ಲ. ಅವರೊಂದು ಸಪರೇಟ್ ಆಗಿ ಅವರು ಆವಾಗ ಯಾರು ಹೆದರಿಸ್ತಾ ಇರ್ಲಿಲ್ಲ ಅವರನ್ನು. ಬಟ್ ಅವರ ಮನಸ್ಥಿತಿ ಆ ಥರ ಇತ್ತು, ನಾವು ಹೊರಗಿನವರು, ಗಲೀಜು ಕೆಲಸ ಮಾಡುವವರು, ಆ ಥರ ಈ ಥರ ಅಂತ ಹೇಳಿ ಎಲ್ಲ ಇತ್ತು. ಮೊದಲೆಲ್ಲ ಪೌರಕಾರ್ಮಿಕರು, ಈಗ ನೋಡಿ ಎಷ್ಟೋ ಬೆಟರ್ ಪೌರಕಾರ್ಮಿಕರ ಈ ಪರಿಸ್ಥಿತಿಗಳು. ಮೊದಲೆಲ್ಲರೂ ಈ ನಾನು ಅದಕ್ಕೆ ಮೊದಲು ನಮ್ಮ ವಿಟ್ಲ.
ನೀವು ನಿಲ್ಲಿ, ನೀವು ನಿಲ್ಲಿ.